ಲಯನ್ಸ್ ಕ್ಲಬ್ ಹಾಗೆ ಪ್ರತಿ ಬದಲಾವಣೆಯನ್ನ ಬಹಳ ಚೆನ್ನಾಗಿ ಶಿಸ್ತುಬದ್ಧವಾಗಿ ಮಾಡ್ತಿದ್ದಾರೆ. ಇದಕ್ಕೆ ಯಾರು ಕಾರಣಕರ್ತರು ಅಂತಂದ್ರೆ ವಿವೇಕ್ ಬಾಯಿಶ್ ಅವರು. ವಿವೇಕ್ ಬಾಯಿಶ್ ಅವರು ಅವರ ಶ್ರಮವಹಿಸಿ ಈ ಕಾರ್ಯಕ್ರಮದಲ್ಲಿ ಈ ಅಧ್ಯಕ್ಷತೆಯನ್ನ ವರ್ಷಕ್ಕೊಮ್ಮೆ ಎರಡು ವರ್ಷಕ್ಕೊಮ್ಮೆ ಬದಲಾಯಿಸ್ತಾರೆ. ಮತ್ತು ಆಯ್ಕೆ ಮಾಡಲು ಕೂಡ ನಾನು ಹಿಂದೆ ನನಗೆ ಸನ್ಮಾನ ಆಗಿತ್ತು ಹಾಸನದಲ್ಲಿ. ಆಗ ಶ್ರೀಮಾನ್ ದೇವೇಗೌಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಾನು ಹೇಳಿದೆ, ಎಲೆಕ್ಷನ್ ಆಗಿದ್ರೆ ದೇವೇಗೌಡರು ಗೆಲ್ತಿದ್ರು, ಸೆಲೆಕ್ಷನ್ ಆದ್ರೆ ನಾನು ಸೆಲೆಕ್ಟ್. ಹಾಗೆ ಈ ಎಲೆಕ್ಷನ್ ಇಲ್ಲದೆ ಸೆಲೆಕ್ಷನ್ ಅಲ್ಲಿ ಆಗುವಂಥದ್ದು ಕೆಲಸ. ಯಾರಿಗೂ ಬೇಸರ ಇಲ್ಲ, ಯಾರಿಗೂ ಬೇಜಾರ ಇದೇ ಇಲ್ಲ. ಆದ್ರೆ ಯಾರು ಹೊಸ ಅಧ್ಯಕ್ಷರು ಬರ್ತಾರೋ ಅವರಿಗೆ ಹೊಣೆ ಜಾಸ್ತಿ ಆಗ್ತಾ ಇದೆ, ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಈಗ ಸಾವಿರಾರು ಕ್ಯಾಂಪ್ಗಳಾಗಿದೆ. ಇವತ್ತು ನಮಗೆ ಬಹಳ ಸಂತೋಷ ಅಂತಂದ್ರೆ ಶ್ರೀ ಕೊರವಿಯವರು ರಾಜ್ಯಾದ್ಯಂತ ತಿರುಗಾಟ ಮಾಡಿದ್ದಾರೆ. ಎಲ್ಲೆಲ್ಲಿ ಹೋಗಿದ್ದಾರೆ, ಯಾವಾಗ ಹೋಗಿದ್ದಾರೆ ಗೊತ್ತಿಲ್ಲ. ಅವರಿಗೆ ಸ್ವಲ್ಪ ಪ್ರಯಾಣದ ಅಭ್ಯಾಸ ಇರೋದ್ರಿಂದ ನಾನು ಬದುಕಿದೆ. ಯಾಕಂದ್ರೆ ಎಲ್ಲಿ ಹೋಗಿದ್ದು ಗುಲ್ಬರ್ಗದಲ್ಲಿರುತ್ತೆ, ಮರುದಿವಸ ಇಲ್ಲಿ ಉಜ್ಜಯಿನಿಯಲ್ಲಿರುತ್ತೆ. ಆದ್ರೆ ಅವರು ಆಯಾಸ ಇಲ್ಲದೆ ನಿರಾಯಾಸವಾಗಿ ಪ್ರಯಾಣ ಮಾಡಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ರು. ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಬಹಳ ಚೆನ್ನಾಗಿ ನಿರ್ವಹಿಸ್ತಿದ್ರು. ಖುದ್ದಾಗಿ ಹೋಗಿ ನೋಡುವಂಥದ್ದು ಅವರ ಒಂದು ವಿಶೇಷ ಜಾಯಮಾನ. ಎಲ್ಲೆಲ್ಲ ಕಾರ್ಯಕ್ರಮ ಖುದ್ದಾಗಿ ಹೋಗಿ ಆ ಕಾರ್ಯಕ್ರಮದಲ್ಲಿ ಏನೋ ನಡೀತಾ ಇದೆಯೇ, ಏನೋ ತೊಂದರೆ ಇದೆಯೇ ಅವರಿಗೆ, ಅವರಿಗೆ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗ್ತದೆ, ಎಲ್ಲವನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ಗಮನಿಸಿ ಮಾರ್ಗದರ್ಶನ ಕೊಡ್ತಾ ಇದ್ರು. ನಾನು ಗುಲ್ಬರ್ಗಕ್ಕೆ ಹೋದಾಗ ಅಲ್ಲೂ ಇದ್ರು, ಎಲ್ಲಿ ಹೋದರೂ ಅವರಲ್ಲಿ ಇದ್ದಾರೆ, ಎಲ್ಲಿ ಇಲ್ಲ ಅಂತ ಏನಿಲ್ಲ, ಎಲ್ಲಿ ಹೋದರೂ ಅವರು ಇದ್ದಾರೆ. ಹುಬ್ಬಳ್ಳಿ ಧಾರವಾಡದಂದು ಬಹಳ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಆಗಿದೆ. ಈ ಎಲ್ಲ ಕಾರ್ಯಕ್ರಮ ಈ ಎಲ್ಲ ಹಿಂದೆ ಇರ್ತಕ್ಕಂಥ ಶಕ್ತಿ ಯಾವುದು ಅಂತಂದ್ರೆ manjunatha swamy ಆಶೀರ್ವಾದ, ಅದು ಒಂದೇ ನಮ್ಮ ಶಕ್ತಿ. ಯಾಕಂದ್ರೆ ಈಗ ನೀವು ಯಾರು ಜಿಲ್ಲಾಧ್ಯಕ್ಷರಾಗಿ ನೀವೆಲ್ಲರೂ ಕೂಡ ತಮ್ಮ ತಮ್ಮ ಜಿಲ್ಲೆಯಲ್ಲಿ ಪ್ರಖ್ಯಾತರು ಮತ್ತು ಗಣ್ಯರಿದ್ದೀರಿ ನೀವು. ನಾನು ನೋಡಿದ್ದೇನೆ, ಎಲ್ಲಿ ಹೋದರೂ ಕೂಡ ನಿಮಗೆ ವಿಶೇಷವಾದ ಗೌರವ ಇದೆ. ಆದರೆ ಎಲ್ಲಿ ನೀವು ಭಾಗವಹಿಸಿದ್ರು ಕೂಡ ನಿರಾಳವಾಗಿ ಭಾಗವಹಿಸಿ, ಯಾಕೆಂದ್ರೆ ಇದೊಂದು ಹೆಮ್ಮೆಯ ಪವಿತ್ರ ಕೆಲಸ ಅಂತ. ನಿಜವಾಗಿ ಈ ಕಾರ್ಯಕ್ರಮದಲ್ಲಿ ಶತ್ರುಗಳು ಜಾಸ್ತಿ ನಮಗೆ. ನಮಗೆ ಯಾವ ಕೆಲಸ ಮಾಡಿದ್ರು ಶತ್ರುಗಳು ಇರೋದಿಲ್ಲ. ಇದರಲ್ಲಿ ಸ್ವಲ್ಪ ಶತ್ರುಗಳು ಇರ್ತಾರೆ. ಮೊದಲನೇ ಮೂರು ದಿವಸದಲ್ಲಿ ಎಲ್ಲರೂ ಹೇಳ್ತಾರೆ, ನಿಮ್ಮನ್ನ ಕಂಡುಕೊಳ್ತೇವೆ, ಕೊಚ್ಚುತ್ತೇವೆ, ಚೂರಿ ಹಾಕ್ತೇವೆ, ಗುಂಡಿಡ್ತೇವೆ ಎಲ್ಲ ಹೇಳ್ತಾರೆ. ಆದ್ರೆ ನಾಲ್ಕು ದಿವಸದ ಮೇಲೆ ಯಾರು ಹೆಚ್ಚು ಅವತಾರ ತೋರಿದ್ದಾರೆ ಅವರೇ ಅತ್ಯಂತ ಯಶಸ್ವಿಯಾಗಿ ಮದ್ಯಪಾನ ಮುಕ್ತರಾಗ್ತಾರೆ. ಅದರಿಂದ ನನಗೆ ಸ್ವಲ್ಪ ಗೊತ್ತಿರುತ್ತೆ ಏನಂತಂದ್ರೆ ಮೊದಲನೇ ಮೂರು ದಿವಸ ಅಪಾಯ ಅಂತ. ನಾನು ಇದುವರೆಗೆ ಮೂರು ದಿವಸ ಉಜಿರೆ ಅಪಾಯಕ್ಕೆ ಹೋಗಿಲ್ಲ, ನಾನು ಶಿಬಿರಕ್ಕೆ ಹೋಗಿಲ್ಲ. ಎಲ್ಲಿ ಶಿಬಿರ ಎಷ್ಟು ದಿವಸಕ್ಕೆ ಅಂತ ಕೇಳೋದು. ನಾಲ್ಕು ದಿವಸದ ಮೇಲೆ ನಾನು ಹೋಗೋದು, ಕೊನೆಯ ಎರಡು ದಿವಸದಲ್ಲಿ ಮಾತ್ರ ಭಾಗವಹಿಸ್ತೇನೆ. ಮೊದಲನೇ ಮೂರು ದಿವಸದಿಂದ ಭಾಗವಹಿಸೋದಿಲ್ಲ. ಯಾಕೆಂದ್ರೆ ಅಷ್ಟು ಅವರು ಕೂಡ ಮದ್ಯಪಾನ ಬಿಟ್ಟು ಅವರು ಬಹಳ ವ್ಯಸ್ತರಾಗಿರ್ತಾರೆ, ಬಹಳ ಸಿಟ್ಟಿನಿಂದ ಇರ್ತಾರೆ. ನಿಜವಾಗಿ ಈ ಮದ್ಯವರ್ಜನ ಅನ್ನುವಂಥದ್ದು ಬಹಳ ಕಷ್ಟದ ಕೆಲಸ.
ಯಾಕೆಂದ್ರೆ ಈ ಮದ್ಯವನ್ನ ಯಾರ ದುರಭ್ಯಾಸವನ್ನು ಯಾರು ಅಭ್ಯಾಸ ಮಾಡೋದು ಅದು ಅವರನ್ನು ಆಳ್ತದೆ, ಅದು ಅವರನ್ನ ಹತೋಟಿಯಲ್ಲಿ ಇಟ್ಟುಕೊಳ್ತದೆ. ನಾನು ಯಾವಾಗಲೂ ಹೇಳೋದಿದೆ, ನೀವು ಮದ್ಯಪಾನ ಬಿಟ್ಟರು ಕೂಡ ಮದ್ಯಪಾನ ನಿಮ್ಮನ್ನು ಬಿಡೋದಿಲ್ಲ, ದುಶ್ಚಟ ನೀವು ಬಿಟ್ಟರು ಕೂಡ ಅದು ನಿಮ್ಮನ್ನು ಬಿಡೋದಿಲ್ಲ ಅಂತ. ಅಂದ್ರೆ ಆ ಅಭ್ಯಾಸ ತಲುಪಿ ತಲುಪಿ ಅದೇ ಇವನು ಹಿಡ್ಕೊಂಡು ನಿಯಂತ್ರಿಸ್ತದೆ ಅಂತೇಳಿ. ಈ ನಿಯಂತ್ರಣದಲ್ಲಿರುವಂತಹ ಕೆಲಸ ಅಂತಂದ್ರೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಸಾಮಾನ್ಯವಾಗಿ ನಾವು ಬಿಟ್ಟಿದ್ದೇವೆ ಅಂತಾರೆ, ನನ್ನ ಮುಂದೆ ಬೀಡಿಗೆ ಬರ್ತಾರೆ, ಬೀಡಿಗೆ ಬಂದವರು ಹೇಳ್ತಾರೆ, ಸ್ವಾಮಿ ಇನ್ಮೇಲೆ ನಾವು ಕುಡಿದು ನಿಮ್ಮದೇ ಹೇಳಿಬಿಡ್ತೇವೆ ನಾವು, ನಾನು ನನ್ನ ಮರ್ಯಾದೆ ತೆಗಿಬೇಡ, ನನ್ನ ಪರೀಕ್ಷೆ ಮಾಡಬೇಡ, ಯಾಕೆಂದ್ರೆ ನೀನು ಬಿಟ್ಟರು ಕೂಡ ಮಧ್ಯೆ ನಿನ್ನನ್ನು ಬಿಡ್ಬೇಕಲ್ಲ, ಅದು ಬಿಡಿಸ್ಬೇಕಾದ್ರೆ ಶಿಬಿರಕ್ಕೆ ಬಾ ಅಂತ ಹೇಳಿದ್ದೇನೆ. ಶಿಬಿರಕ್ಕೆ ಬಾ, ಶಿಬಿರಕ್ಕೆ ಬಂದ್ರೆ ಮಾತ್ರ ಮದ್ಯ ವರ್ಜನ ಅಂದ್ರೆ ಮದ್ಯ ನಿಜ ನಿನ್ನನ್ನು ಬಿಟ್ಟು ಹೋಗ್ತದೆ, ಇಲ್ಲದಿದ್ರೆ ನೀನು ಬಿಟ್ಟರು ಕೂಡ ಅದು ನಿನ್ನನ್ನು ಬಿಡುವುದಿಲ್ಲ ಅಂತ. ನಮ್ಮೆಲ್ಲರಿಗೂ ಗೊತ್ತಿದೆ, ದೊಡ್ಡ ಕೆಲಸ ಅಂತಂದ್ರೆ ಈ ಮದ್ಯಪಾನ ಬಿಡುವುದು, ದುಶ್ಚಟಗಳನ್ನ ದೂರ ಮಾಡೋದು ಅಂತಂದ್ರೆ, ದುಶ್ಚಟಗಳನ್ನ ದೂರ ಮಾಡಿದ ತಕ್ಷಣ ಅದು ಬಿಡುವುದಿಲ್ಲ, ಅದು ಹಿಡ್ಕೊಳ್ತದೆ, ಅದು ಹೇಳ್ತದೆ, ಇಲ್ಲ ನಾನು ಏನಾದ್ರೂ ಮಾಡಿ ನಿನ್ನ ಹಿಡ್ಕೊಳ್ತೀನಿ, ಒಬ್ಬ ನಷ್ಟ ಆಗಿದೆ ನನಗೆ ಅಂತ. ನಾನು ಪ್ರತಿ ಸಲ ಹೊರಟಾಗ ಬೇಕು ವಯಸ್ಸಲ್ಲಿ ಕೇಳ್ತದೆ, ಎಷ್ಟು ರೂಪಾಯಿ ಒಂದು ವರ್ಷಕ್ಕೆ ಕುಡಿತಾರೆ ಅಂತ. ಒಂದೂವರೆ ಲಕ್ಷದಿಂದ ಎರಡು ಲಕ್ಷದವರೆಗೆ ಅವರು ಮದ್ಯಪಾನದ ಖರ್ಚು ಮಾಡ್ತಾರೆ. ಅಂತಂದ್ರೆ ಆ ಮದ್ಯ ಅವರೆಲ್ಲರೂ ನನಗೆ ಶತ್ರುಗಳಾಗ್ತಾರೆ, ವ್ಯಾಪಾರಸ್ಥರೆಲ್ಲ. ನಾನು ಹೇಳಿದೆ, ನನಗೆ ವ್ಯಾಪಾರಸ್ಥರು ಎದುರು ನಾವು ಹೋಗೋದಿಲ್ಲ, ಯಾರು ದುಶ್ಚಟಗಳಿಗೆ ಹಿಡಿದ್ರೆ ಅವರನ್ನು ಬಿಡಿಸುವುದರಲ್ಲಿ ಮಾತ್ರ ನಾವು ಇರ್ತೇವೆ, ಅಲ್ಲದೆ ನಿಮ್ಮ ವ್ಯಾಪಾರದ ವಿಷಯದಲ್ಲಿ ನಾವು ಬರುವುದಿಲ್ಲ ಅಂತ. ನಾನು ಒಂದು ಸಲ ಬೆಳಗಾವಿ ಹೋಗಿದ್ದೆ. ಬೆಳಗಾವಿ ಹೋಗಿ ರಾತ್ರಿ ಬಂದೆ. ರಾತ್ರಿ ಬಂದು ಸುಮಾರು ಒಂದು ಒಂದೂವರೆ ಗಂಟೆ ರಾತ್ರಿ ಆಗಿತ್ತು. ಪತ್ರಿಕೆ ತೆಗೆದು ನೋಡಿದ್ರೆ ಆ ಪತ್ರಿಕೆಯಲ್ಲಿ ಒಂದು ವಿಶೇಷ ಬಾಕ್ಸ್ ಬಾಕ್ಸ್ ಇತ್ತು. ಏನಂತಂದ್ರೆ, ಮದ್ಯಪಾನ ಮಾಡುವ ಇಲ್ಲಿಯ ಬೆಳ್ತಂಗಡಿಯ ಜನ ಒಂದು ಮೆರವಣಿಗೆ ತೆಗೆದ್ರು. ಆ ಮೆರವಣಿಗೆಯಲ್ಲಿ ಬಂದವರು ಹೇಳಿದ್ದಾರೆ, ನಮಗೆ ಮದ್ಯಪಾನ ಬೇಕೇ ಬೇಕು, ಮದ್ಯಪಾನ ಅಂಗಡಿಗಳನ್ನು ರದ್ದು ಮಾಡಬೇಡಿ ಎಂದು ಬಹಿರಂಗವಾಗಿ ಮೆರವಣಿಗೆ ಮಾಡಿದ್ದಾರೆ ಅಂತ. ನನಗೆ ಬಹಳ ತಲೆ ಬಿಸಿ ಆಯಿತು. ರಾತ್ರಿ ನಿದ್ರೆ ಬರಲಿಲ್ಲ. ಬೆಳಿಗ್ಗೆ ಆರು ಗಂಟೆಗೆ ನಾವು dharmasthala ಕ್ಕೆ ಬರಬೇಕಿತ್ತು, ಹೊರಟೆವು. ದಾರಿ ಉದ್ದಕ್ಕೂ ಬಂದು dharmasthala ಕ್ಕೆ ಬಂದಾಗ ನಾನು ನಗ್ತಾ ಇದ್ದೆ. ಯಾಕೆ ನಗ್ತಾ ಇದ್ದೆ ಅಂತಂದ್ರೆ, ಇಲ್ಲಿ ನಮ್ಮ ಒಬ್ಬರು ಪೈಗಳಾದ ಬಂಟ್ವಾಳದವರು, ಆಗ ಅವರು ಯೋಜನೆ ಅಧಿಕಾರಿಗಳಾಗಿದ್ದರು. ಅವ್ರು ಬಂದರು, ಬಂದು ಬಹಳ ಟೆನ್ಷನ್ ಬಂದು ಹೇಳಿದ್ರು, ಸ್ವಾಮಿ ಇವತ್ತು ನಿನ್ನೆ ಮೊನ್ನೆ ಮೆರವಣಿಗೆ ಆಯ್ತು, ಮೆರವಣಿಗೆಯಲ್ಲಿ ಹೇಳಿದ ಜನ ಮೆರವಣಿಗೆಯಲ್ಲಿ ನಮಗೆ ಮದ್ಯಪಾನ ಬೇಕೇ ಬೇಕು, ಮದ್ಯಪಾನ ರದ್ದಾಗಬಾರದು ಅಂತ ಹೇಳಿ ಅವರು ಮೆರವಣಿಗೆ ಮಾಡಿದ್ರು. ನಾನು ಹೇಳಿದ್ರೆ, ನೋಡಿ ಈಗ ಈ ಸ್ವಲ್ಪ ಒಂದು ಒಂದು ನಿಮಿಷ ನೀವು ಯೋಚನೆ ಮಾಡಿ, ಏನಂತಂದ್ರೆ ಅಷ್ಟು ಮೆರವಣಿಗೆ ತೆಗಿಬೇಕಾಗಿದ್ರೆ ಅವ್ರಿಗೆ ಏನಾಗಿದೆ ಅಂದ್ರೆ, ನಮಗೆ ನಷ್ಟ ಆಗುತ್ತೆ, ಈ ಮದ್ಯಪಾನ ರದ್ದಾದ್ರೆ ಅಥವಾ ನಮ್ಮ ವ್ಯಾಪಾರಕ್ಕೆ ತೊಂದರೆ ಆದ್ರೆ ಲಕ್ಷಗಟ್ಟಲೆ ನಮಗೆ ನಷ್ಟ ಆಗುತ್ತೆ ಅಂತ ಅವ್ರ ತಲೆಯಲ್ಲಿ ಅವರಿಗೆ ಬಹಳ ಯೋಚನೆಯಾಗಿ ಅವರು ಮತ್ತೆ ಅವರು ಅದೌದು ಅದೌದು ಅಂತಂದ್ರೆ ನಾವು ಗೆದ್ದಿದ್ದೇವೆ ಅಂತ, ನಾವು ಸೋತಿದ್ದೇವಲ್ಲ, ನಾವು ಗೆದ್ದಿದ್ದೇವೆ ಅಂತ. ಹಾಗಾದ್ಮೇಲೆ ಅವರ ದೃಷ್ಟಿಕೋನ ಬದಲಾಯಿತು ಮತ್ತು ಅವರು ಕೂಡ ನಮ್ಮ ಕಾರ್ಯಕ್ರಮ ಒಪ್ಪಿಕೊಂಡ್ರು. ಅಂದ್ರೆ ಈ ರೀತಿ ನಾವು ಯೋಚನೆ ಮಾಡುವಾಗ ಕೆಲವು ಸಲ ಚಿಂತನೆಯಲ್ಲಿ ವ್ಯತ್ಯಾಸ ಆಗಬೇಕು. ಚಿಂತನೆಯಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಯಾರೋ ನಮಗೆ ವೈರಿಗಳಿದ್ರೆ, ಶತ್ರುಗಳಿದ್ರೆ, ಶತ್ರುಗಳು ಒಳ್ಳೆ ಆಹಾರ ಆಗುತ್ತೆ. ಈ ಈ ಶಿಬಿರಕ್ಕೆ, ಮದ್ಯವ್ಯಸನ ಶಿಬಿರಕ್ಕೆ ಅವರು ಪ್ರೋತ್ಸಾಹ ಕೊಡುವ ಬದಲು ಅವರು ವಿಘ್ನ ತರೋದು ಹೇಗೆ ಅಂತ ನೋಡಿದ್ದಾರೆ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ, ನಮ್ಮ ನೀವೆಲ್ಲರೂ ಕೂಡ ಬಹಳ ಕಡೆ ಎಲ್ಲಿ ಹೋದ್ರು ಕೂಡ ಈಗ ವೇದಿಕೆಯಲ್ಲಿ ನಿಮ್ಮ ಜೊತೆಗೆ ಕೂತ್ಕೊಳ್ಳೋರು ಯಾರಪ್ಪ ಅಂತಂದ್ರೆ ಜನಜಾಗೃತಿ ವೇದಿಕೆ ಅಧ್ಯಕ್ಷರು. ಯಾವ ಜಿಲ್ಲೆಗೆ ನಾನು ಹೋಗ್ಲಿ, ಅಲ್ಲಿ ಹೋದಾಗ ಅವರು ಕೂತ್ಕೊಂಡು ನಮ್ಮ ನಮ್ಮ ಬಲಗಡೆ ಅಥವಾ ಎಡಗಡೆ ಕೂತಿರ್ತಾರೆ. ಯಾರು ಅಂತಂದ್ರೆ ಜನಜಾಗೃತಿ ವೇದಿಕೆ ಅಧ್ಯಕ್ಷರು ಇವರು ಅಂತಂದ್ರೆ ಅಷ್ಟು ಗೌರವ ನಿಮಗೆ ನಿಮ್ಮ ನಿಮ್ಮ ಊರ ಕಡೆ ಸಿಕ್ಕಿದೆ. ಇದನ್ನ ನಾನು ಬಹಳ ಸಂತೋಷದಿಂದ, ಸ್ವಾಭಿಮಾನದಿಂದ ನಾನು ಸಂತೋಷ ಪಟ್ಟು ನಾನು ನೋಡಿ, ಇಂತಹ ವೇದಿಕೆಯಲ್ಲಿ ಇರುವವರೆಲ್ಲರೂ ಕೂಡ ನಿಜವಾಗಿ ಒಳ್ಳೆ ಕೆಲಸ ಮಾಡಿದ್ದೀರಿ, ಒಳ್ಳೆ ಪುಣ್ಯದ ಕೆಲಸ ನೀವು ಮಾಡಿದ್ದೀರಿ ಅಂತ ನಿಮಗೆಲ್ಲ ಹೇಳಿ, ನೀವು ಈಗ ಈ ರೀತಿಯ ಅಭ್ಯಾಸಗಳನ್ನ ಜನರಿಂದ ದೂರಪಡಿಸಿ ಅವರ ಹೆಣ್ಮಕ್ಳನ್ನು ರಕ್ಷಣೆ ಮಾಡಿದ್ದೀರಿ. ಎಷ್ಟೋ ಪೇಪರ್ನಲ್ಲಿ ನಾವು ನೋಡ್ತೇವೆ, ಪತ್ರಿಕೆಗಳಲ್ಲಿ ನಾವು ನೋಡ್ತೇವೆ, ಮದ್ಯಪಾನದಿಂದಾಗಿ ಅವರ ಸ್ವಭಾವವನ್ನು ಕಳೆದು ಸ್ವಭಾವ ತಮ್ಮ ನಿಜವಾದ ಸ್ವಭಾವವನ್ನು ಮರೆತು ದುಷ್ಟರು ದುಷ್ಟರಾಗ್ತಾರೆ. ಅವರು ದುಷ್ಟರಾಗಿದ್ದು ಅವರಲ್ಲ, ಅವರ ಒಳಗೆ ಹೋಗಿರೋದಂತ ಪರಮಾತ್ಮ. ಈ ನಮ್ಮ ಬೀಚಿಯವರು ಮತ್ತು ಇವರೆಲ್ಲ ಪರಮಾತ್ಮ ಅಂತ ಹೇಗೆ ಮತ್ತೆ ಯೋಚನೆ ಮಾಡಿದ, ಪರಮಾತ್ಮ ಅಂತ ಯಾಕೆ ಹೇಳಿದ್ರಪ್ಪ? ಮದ್ಯಪಾನಕ್ಕೆ ಪದ ಪರಮಾತ್ಮ ಅಂತ ಯಾಕೆ? ಪರ ಆತ್ಮ ಅಂತ ಅಂದ್ರೆ ಅವನ ಆತ್ಮ ಒಳ್ಳೇದಿದೆ, ಅವನ ಆತ್ಮ ಶುದ್ಧ ಇದೆ, ಅವನ ಆತ್ಮ ಕೆಟ್ಟದಿಲ್ಲ. ಆದ್ರೆ ಪರ ಆತ್ಮ, ಬೇರೆಯವರ ಆತ್ಮವನ್ನು ಒಳಗೆ ಹೋಗ್ತಿದ್ರೆ ಅದು ಅವನನ್ನು ಕೆಡಿಸ್ತದೆ ಅಂತೇಳಿ. ಪರ ಆತ್ಮ ಯಾವುದು ಅಂದ್ರೆ ಮದ್ಯಪಾನ. ಈ ಮದ್ಯಪಾನದ ಅಭ್ಯಾಸಕ್ಕೆ ಒಮ್ಮೆ ದೊರಕಿದ್ರೆ ಅದು ಬೇರೆ ಎಲ್ಲರನ್ನೂ ಹೊರಗೆ ಹಾಕಿದ್ರೆ ಮತ್ತು ತನ್ನ ಸಾರ್ವಭೌಮತ್ವವನ್ನು ಅದು ಮೆರೆಯುತ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ತಿಳ್ಕೊಳ್ಬೇಕು ಅಂದ್ರೆ, ನಮಗೆ ಎಂದೂ ಸೋಲಿಲ್ಲ. ನಮಗೆ ಸ್ವಲ್ಪ ಶತ್ರುಗಳು ಬಾಧೆ ಇದೆ, ಶತ್ರುಗಳು ನಮ್ಗೆ ಜಾಸ್ತಿ ಆಗಿರ್ಬೋದು. ಅವ್ರು ಹೇಳ್ಬೋದು, ಯಾಕೆ ನಿಮಗೆ ಬೇಕಿತ್ತು, ನಿಮ್ಗೆ ಯಾಕೆ ಬೇಕಿತ್ತು, ನೀವು ಯಾಕೆ ಇದಕ್ಕೆ ಕೈ ಹಾಕಿರಿ ಅಂತ ಕೇಳ್ಬೋದು. ಅದು ನಾನು ಹೇಳ್ತೇನೆ, ನಮ್ಮ ಮಂಜುನಾಥ ವಿಷಕಂಠ, ವಿಷವನ್ನು ಸ್ವೀಕರಿಸಿ ಅಮೃತವನ್ನು ಕೊಡ್ತಕ್ಕಂಥವ್ರು ಯಾರು ಅಂತಂದ್ರೆ ಭಗವಂತ. ಹಾಗೆ ಈಗ ಮೊದಲನೇ ಎರಡು ಮೂರು ದಿವಸದಲ್ಲಿ ಏನೇನು ಬೈತಾರೆ ಅದು ನಿಮಗೆ ತಾಗುದಿಲ್ಲ, ಎಲ್ಲ ನಮಗೆ ಮತ್ತು manjunatha swamy ಗೆ ಅದು ಹೋಗುದು. ಆದ್ರೆ ನಾವು ತಗೊಂಡು ನಾವು ಎಷ್ಟು ನಮ್ಗೆ ರೂಢಿಯಾಗಿದ್ದಿಲ್ಲ, ಅಭ್ಯಾಸ ಆಗಿ ಎಷ್ಟು ಬೈದ್ರು ಪರವಾಗಿಲ್ಲ, ಎಷ್ಟು ಹೊಗಳಿದ್ರು ಪರವಾಗಿಲ್ಲ. ಹೊಗಳಿಕೆ ಮತ್ತು ತಗಲಿಕ್ಕೆ ಮಧ್ಯೆ ಬಹಳ ಸಣ್ಣ ವ್ಯತ್ಯಾಸ ಇರುತ್ತೆ. ಹೊಗಳಿಕೆ ಅಂದ್ರೆ ಹೊನ್ನ ಶೂಲ, ತೆಗಲಿಕ್ಕೆ ಅಂದ್ರೆ ನಿಜವಾದ ಶೂಲ. ಹಾಗಾಗಿ ಯಾವುದು ಒಳ್ಳೆಯದು, ಹೊನ್ನ ಶೂಲ ಒಳ್ಳೆಯದ ಅಥವಾ ಈ ಕಬ್ಬಿಣದ ಶೂಲ ಒಳ್ಳೆಯದು? ಶೂಲ ಶೂಲವೇ, ಶೂಲದಲ್ಲಿ ಏನು ವ್ಯತ್ಯಾಸ ಇಲ್ಲ. ಅದು ಒಂದು ಚಿನ್ನದಲ್ಲೇ ಮಾಡಿದ್ರು, ಒಂದು ಕಬ್ಬಿಣದಲ್ಲಿ ಮಾಡಿದ್ರು. ನಮಗೆ ಎರಡು ಎರಡು ಶೂಲಕ್ಕೂ ನಾವು ರೆಡಿಯಾಗಿರ್ಬೇಕು, ಪ್ರಶಂಸೆಗೂ ರೆಡಿಯಾಗಿರ್ಬೇಕು, ದೂಷಣೆಗೂ ನಾವು ರೆಡಿಯಾಗಿರ್ಬೇಕು, ಒಳ್ಳೆಯ ಪ್ರಶಂಸೆಗೂ ನಾವು ತಯಾರಾಗಿರ್ಬೇಕು. ಹಾಗಾಗಿ ಇವತ್ತು ಎಲ್ಲ ಇಲ್ಲಿ ನಮ್ಮ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು ಇಲ್ಲಿದ್ದಾರೆ.
ಇವರೆಲ್ಲ ಈ ಅನುಭವವನ್ನು ಪಡೆದಿದ್ದಾರೆ, ಬಹಳ ತಿರುಗಾಡಿದ್ದಾರೆ ಅವರ ಕಾರ್ಯಕ್ರಮದಲ್ಲಿ. ಪ್ರತಿ ಜಿಲ್ಲೆಯಲ್ಲಿ ತಿರುಗಾಡಿ ಅವರಿಗೆ ಜಿಲ್ಲೆಯ ಪರಿಚಯ ಚೆನ್ನಾಗಾಗಿ, ಜಿಲ್ಲೆಯ ಜನತೆಯ ಪರಿಚಯ ಆಗಿದೆ, ಜಿಲ್ಲೆಗಳ ಸ್ವಭಾವದ ಪರಿಚಯ ಆಗಿದೆ. ಇದರ ಜೊತೆಗೆ ನಾವು ಮಾಡುವಂಥದ್ದು ಇಷ್ಟೇ, ಇನ್ನು ಮೇಲಿನ ದಿನಗಳಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಅಂದರೆ ಮದ್ಯಪಾನ ಬಿಟ್ಟವರು, ಶಿಬಿರಕ್ಕೆ ಬಂದವರು ಆಮೇಲೆ ನವಜೀವನ ಸಮಿತಿಯಲ್ಲಿ ಎಷ್ಟು ಚುರುಕಾಗಿರ್ತಾರೆ, ಎಷ್ಟು ಚಟುವಟಿಕೆಯಿಂದ ಇರ್ತಾರೆ, ಅಷ್ಟು ನಮ್ಮ ಯಶಸ್ಸು. ನಾನು ಕೇಳಿದ್ರೆ ಯಾರಿಗೂ ಎಷ್ಟು ಪರ್ಸೆಂಟೇಜು ಹೇಳಿದ್ರೆ ಕನಿಷ್ಠ ಪಕ್ಷ ಎಪ್ಪತ್ತರಿಂದ ಎಂಬತ್ತು ಶೇಕಡ ಮದ್ಯಪಾನ ಬಿಡಿದ್ರೆ ಇಪ್ಪತ್ತು ಹತ್ತರಿಂದ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನ ಕೆಲವು ಕಡೆ ಮತ್ತೆ ಮದ್ಯಪಾನಕ್ಕೆ ತೊಡಗುತ್ತಾರೆ. ಆ ಪರ್ಸೆಂಟೇಜ್ ಕಡಿಮೆ ಮಾಡುವಂಥದ್ದು ನಮ್ಮ ಹೊಣೆಗಾರಿಕೆ. ಎಷ್ಟು ಜನ ಕುಡಿತಾರೆ ಅನ್ನೋದಕ್ಕಿಂತ ಬಿಟ್ಟು ಬಿಟ್ಟಿದ್ದಾರೆ ಅನ್ನೋದಕ್ಕಿಂತ ಮತ್ತೆ ಅವರ ಅಭ್ಯಾಸಕ್ಕೆ ಬೀಳದಂತೆ ತಡೆಯುವಂಥದ್ದು ನಮ್ಮ ನಿಜವಾಗ್ಲು. ಅದಕ್ಕೆ ಅವರಿಗೆ ಪ್ರೇರಣೆ ಕೊಡೋದು, ಅವರ ಸಂಪರ್ಕ ಇಟ್ಕೊಳ್ಳೋದು, ಒಂದೆರಡು ಬಾರಿ ತಪ್ಪು ಮಾಡಿದ್ರು ಅವರಿಗೆ ಮೆತ್ತಿಗೆ ಹೋಗಿ ಹೇಳುವಂಥದ್ದು, ಅವರನ್ನು ಪ್ರೇರಣೆ ಮಾಡುವ ಬಹಳ ಕೆಲಸ. ಇಲ್ಲಿ ಬೀದಿಗೆ ಬರ್ತಾರೆ, ಬಂದು ಹೇಳ್ತಾರೆ, ಸ್ವಾಮಿ ಇವರು ಏಳು ವರ್ಷ ಬಿಟ್ಟಿದ್ರು, ಈಗ ಮೊನ್ನೆ ಶುರು ಮಾಡಿದ್ರು, ಯಾಕಪ್ಪ ಅಂತಂದ್ರೆ ಏನೋ ಯೋಚನೆ ಯೋಚನೆ ತಲೆನೋವು ಹೋದರೆ ಬಿಸಿ ಅಂತ ಆದ ಕೂಡಲೇ ಕುಡಿಬೇಕು, ಕುಡಿಯುತ್ತೇವೆ, ಅದಕ್ಕೆ ಪರಿಹಾರ ಅಲ್ಲ. ಬೇರೆ ಅನೇಕ ಪರಿಹಾರಗಳು, ಗುರುಗಳಿದ್ದಾರೆ, ಆಶ್ರಯಗಳಿದ್ದಾರೆ, ಪುಸ್ತಕಗಳಿದ್ದಾವೆ, ಒಳ್ಳೊಳ್ಳೆ ಅವಕಾಶಗಳು ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸಿಗುತ್ತೆ. ಆದರೆ ಅದನ್ನು ಯಾವುದನ್ನು ಪರಿಗಣಿಸದೆ ಕುಡಿತವೇ ನಮ್ಮ ಸಮಸ್ಯೆಗೆ ಪರಿಹಾರ ಅಂತಂದ್ರೆ ನೀವು ಸಿನಿಮಾದಲ್ಲಿ ಮಾತ್ರ ಬರುವಂಥದ್ದು. ನೀವು ನೋಡ್ತೀರಿ ಸಿನಿಮಾದಲ್ಲಿ ಆ ಕಾಡು ಹಾಸ್ಯಗಾರ ಯಾರು ಅಂತಂದ್ರೆ ಈಗ ಒಳ್ಳೆ ಹಾಸ್ಯಗಾರರನ್ನು ಕುಡಿದವರು, ಕುಡಿದವನನ್ನೇ ಹಾಸ್ಯಗಾರ ಮಾಡಿದವರು. ಬಹಳ ಕುಡಿದವರು ಮಾಡುವಂಥ ಆಟಗಳೆಲ್ಲ ಕುಡಿತದ್ದು ಇರುತ್ತೆ ಸಿನಿಮಾದಲ್ಲಿ. ಅದು ಯಾರಪ್ಪ ಅಂದ್ರೆ ಎಲ್ಲ ಹಾಸ್ಯಗಾರರು, ಹಾಸ್ಯಕ್ಕೊಳಗಾಗುವವರೇ ಕುಡಿದು ಮಾಡುವವರು. ಕುಡಿದಕ್ಕೆ ನಾರ್ಮಲ್ ಇದ್ದವರಿಗೆ ಏನು ಭಯ ಇಲ್ಲ, ಕುಡಿತ ಕುಡಿದು ಕೂಡ ಅವನ ಸ್ವಭಾವ ಅವನ ಸ್ವಭಾವ ಮೂಲ ಸ್ವಭಾವ ಇರುವುದಿಲ್ಲ, ಬೇರೆ ಸ್ವಭಾವ ಆಗುತ್ತೆ. ಹಾಗಾದ್ರೆ ಹೇಳ್ತಾರೆ, ಈ ಹಾಸ್ಯಗಾರರಿಗೆ ಯಾರಿಗಾದ್ರೂ ಹಾಸ್ಯ ಮಾಡಬೇಕಾದ್ರೆ, ಜನರಿಗೆ ನಗಿಸಬೇಕಾದ್ರೆ ಕುಡಿಸ್ಬೇಕು ಅವರಿಗೆ ಅಂತ. ಹಾಗೆ ಕೆಟ್ಟ ಕೆಲಸ ಮಾಡಬೇಕಾದ್ರೂ ಕೂಡ ಈ ಕುಡಿಸ್ಬೇಕು. ನಮ್ಮಲ್ಲಿ ಒಬ್ಬರು ಕೆಲಸಕ್ಕೆ ಸೇರಿದ್ರು, ಅವರ ಪತಿಯನ್ನ ಕೊಂದಿದ್ರು. ಯಾಕೆ ಕೊಂದರು ಅಂತಂದ್ರೆ ಗೊತ್ತಿಲ್ಲ. ಅದು ನಿಜವಾಗಿ ಆಗಿದೆ ಅಂದ್ರೆ ಯಾರೋ ಕೊಲ್ಲು ಒಬ್ಬ ದ್ವೇಷದವರು ಇದನ್ನು ಕೊಲ್ಲು ಅಂತೇಳಿ ಅವರಿಗೆ ಪಾಪ ಹಣ ಕೊಟ್ಟಿದ್ರು. ಹೋಗಿ ಅವನು ಅವನು ಬೆಳಿಗ್ಗೆ ಐದು ಗಂಟೆಗೆ ವಾಕಿಂಗ್ ಹೋಗ್ತಾನೆ, ಅವನು ಹೊಡೆದು ಕೊಂದು ಬಾ ಅಂತೇಳಿ. ಅವನಿಗೆ ಕುಡಿದವನಿಗೆ ಶತ್ರುತ್ವ ಇಲ್ಲ, ಅವನು ದುಡ್ಡು ಕೊಟ್ಟು ಕೊಡುವಾಗ ಅವರನ್ನು ಕಳಿಸಿದ್ದಾರೆ ಕಳಿಸಿದ್ದಾರೆ. ಇವನು ಪಾಪ ಹೋಗಿ ಬೆಳಿಗ್ಗೆ ಐದು ಗಂಟೆ ನೋಡ್ತಾನೆ, ಯಾರೋ ಹೋಗ್ತಾರೆ, ಹೋಗಿ ಹೊಡೆದಾಯ್ತು. ಹೊಡೆದು ಅವನ ಬಗ್ಗೆ ಸಿಕ್ಕು ಬಿದ್ದದ್ದು ಬೇರೆ. ಆದರೆ ಆ ಪ್ರಾಣ ಹೋಗಿ ಹೋದ್ರು. ಇವರು ಅಲ್ಲಿ ಬಿಟ್ಟು ನಮ್ಮ ಸಂಸ್ಥೆಗಳಲ್ಲಿ ಬಂದು ಕೆಲಸ ಮಾಡಬೇಕಾಯಿತು. ಇಂತಹ ಅನೇಕ ಉದಾಹರಣೆಗಳಿದ್ದಾವೆ. ಅಂದರೆ ಸ್ವಾಭಾವಿಕವಾಗಿ ಅವರು ಕೆಟ್ಟವರಲ್ಲ, ಅವರು ಕೆಟ್ಟವರು ಮಾಡ್ಬೇಕು, ಕೆಟ್ಟವರ ಮಾಡಬೇಕಾದ್ರೆ ದುಶ್ಚಟಗಳನ್ನು ಅವರಲ್ಲಿ ತುಂಬಬೇಕು. ಹಾಗಾಗಿ ನೀವೆಲ್ಲರೂ ಕೂಡ ಬಹಳ ಒಳ್ಳೆ ಪವಿತ್ರ ಕಾರ್ಯ ಮಾಡ್ತಾ ಇದ್ದೀರಿ. ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದೀರಿ. ಏನಂತಂದ್ರೆ ದುಶ್ಚಟ ಮುಕ್ತ ಸಂಸಾರ, ದುಶ್ಚಟ ಮುಕ್ತ ಜೀವನವನ್ನು ಮಾಡಬೇಕು. ಹೆಣ್ಮಕ್ಳಿಗೆ ರಕ್ಷಣೆ ಸಿಗಬೇಕು. ಹೆಣ್ಮಕ್ಳಿಗೆ ಮಾನ ಕಾಪಾಡೋದು ಎಷ್ಟು ಮುಖ್ಯವೋ ಅಷ್ಟೇ ಅವರಿಗೆ ದುಶ್ಚಟ ಮುಕ್ತ ಜೀವನದ ಗಂಡ ಇರುವುದು ಬಹಳ ಮುಖ್ಯ. ಇಂತಹ ಇಲ್ಲಿ ನಾನು ಎಲ್ಲಿ ಬಂದಾಗ ಹೇಳ್ತೇನೆ ನಿಮಗೆ, ನೋಡಿ ಇವತ್ತು ದೇವರು ಬಹಳ ಸಂತೋಷದಿಂದ ನಿಮಗೆ ದರ್ಶನ ಕೊಟ್ಟಿದ್ದಾನೆ. ಯಾಕೆಂದ್ರೆ ಈ ಹಿಂದೆ ನೀವು ಬರ್ತಿದ್ರಿ, ಉಜಿರೆಯಲ್ಲಿ ಬರುವಾಗ ಅಲ್ಲಿ ಡ್ರೈವರ್ ಗಾಡಿ ನಿಲ್ಲಿಸಿ ಹೇಳ್ತಾನೆ, ನೋಡ್ರಿ dharmasthala ದಲ್ಲಿ ಏನು ಸಿಗುದಿಲ್ಲ ಮದ್ಯಪಾನ, ಬೇಕಾದ್ರೆ ಇಲ್ಲೇ ಕುಡ್ಕೊಂಡು ಹೋಗಿ, ಬಹಳ ಖುಷಿ ಆಗುತ್ತೆ ಅವರಿಗೆ. ಆ ಏನ್ರಿ ಬಹಳ ಒಳ್ಳೆ ಡ್ರೈವರ್ ಇದ್ದಾನೆ ಇವನು, ಅವನು ಇನ್ನೊಮ್ಮೆ ಬಂದಾಗ ಇವನ ಜೊತೆಲೇ ಬರಬೇಕು ಅಂತ ಅವ್ರು ಅಲ್ಲೇ ಕುಡಿದು ಬರ್ತಾರೆ, dharmasthala ದಲ್ಲಿ ಸಿಗುವುದಿಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅಂದ್ರೆ ಇದು ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂತಂದ್ರೆ, ಇಂತಹದ್ದೆಲ್ಲ ಸಂದರ್ಭಗಳು ಬಂದಾಗ ಹೆಣ್ಮಕ್ಳು ಬಹಳ ಕಷ್ಟ ಪಡ್ತಾರೆ. ಆದರೆ ದೇವರ ದರ್ಶನ ಮಾಡುವಾಗ ಕೂಡ ಅತ್ಯಂತ ಯೋಗ್ಯರು ಯಾರು ದೇವರ ದರ್ಶನಕ್ಕೆ ಕೇಳಿದ್ರೆ ಮದ್ಯಪಾನ ಬಿಟ್ಟು ಪುರುಷರನ್ನು ದೂರ ಮಾಡಿ ಪವಿತ್ರಾತ್ಮರಾದವರೇ ಅವರು ದೇವರ ದರ್ಶನಕ್ಕೆ ಪಾತ್ರರು. ದೇವರು ಕೂಡ ಅವರಿಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳ್ತಾ, ಇವತ್ತು ನೀವೆಲ್ಲ ಬಹಳ ಪವಿತ್ರವಾದ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೀರಿ. ನಮ್ಮ ರಾಜಣ್ಣ ಕೊರವಿಯವರು ಮಾಡುವಂಥ ಕೆಲಸ ಬಹಳ ಒಳ್ಳೆಯದು. ಬಹಳ ಕೆಲ ಕೆಲಸ ಮಾಡಿದ್ದಾರೆ ಅವರು, ಬಹಳ ಪ್ರಯಾಣ ಮಾಡಿದ್ದಾರೆ, ಬಹಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ, ಹೊಸದಾಗಿ ಇವತ್ತು ಇವರು ನಟರಾಜ್ ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ಮುಂದಿನ ಎರಡು ವರ್ಷಗಳಲ್ಲಿ ಪ್ರಯಾಣ ಜಾಸ್ತಿ ಮಾಡಬೇಕಾಗ್ಬೋದು. ಹೊನ್ನಾಳಿಯವರಾಗಿ ಎಲ್ಲಿಯಾದ್ರೂ ಏನ್ರಿ ಹೊನ್ನಾಳಿ ಎಲ್ಲಿ ಇದ್ರಿ ಅಂತಂದ್ರೆ ನನ್ನ ಕೆಲಸ ಸರ್ ಅಂತಿದ್ರು. ರಾಮಸ್ವಾಮಿಯವರು ಹಾಗೆ ಎಲ್ಲಿ ಎಲ್ಲಿ ಕಾರ್ಯಕ್ರಮ ಇದ್ರು ಅವರು ಓಡಾಡ್ತಾ ಇದ್ರು. ಹಾಗೆ ಓಡಾಡುವಂಥದ್ದು ಬಹಳ ಅಗತ್ಯ ಇದೆ. ನೀವು ಕೂಡ ಹೋಗಿ ಜಿಲ್ಲೆಯ ನಮ್ಮ ಅಧ್ಯಕ್ಷರಿಗೆ ಪ್ರೇರಣೆ ಕೊಟ್ಟು, ಕಾರ್ಯಕ್ರಮಗಳಲ್ಲಿ ಪ್ರೇರಣೆ ಕೊಟ್ಟು, ಮದ್ಯಪಾನ ದುಶ್ಚಟ ಮುಕ್ತ ಸಮಾಜವನ್ನು ರಚಿಸುವಲ್ಲಿ ನಿಮ್ಮ ಪಾತ್ರ ಬಹಳ ಹೆಚ್ಚಾಗಿ ಇರಲಿ ಅಂತ ಹಾರೈಸಿ, ನಿಮ್ಮೆಲ್ಲರಿಗೂ ಕೂಡ ನೀವು ಬಂದು ಒಂದು ದಿವಸ ಎರಡು ದಿವಸ ನಿನ್ನೆ ಬರೋದು ಇವತ್ತು ಹೋಗುವುದು, ಬಹಳ ದೂರ ದೂರದಿಂದ ನೀವೆಲ್ಲ ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಈ manjunatha swamy ಅನುಗ್ರಹ ಇರಲಿ. ಮತ್ತು ಈ ಕಾರ್ಯಕ್ರಮಕ್ಕಾಗಿ ನೀವು ನಿಮ್ಮ ತನು ಮನ ಧನ ಎಲ್ಲ ಇದು ಸಾಮಾನ್ಯವಾಗಿ ತನು ಮನ ಧನ ಅಂತ ಹೇಳ್ತಾರೆ. ತನು ಅಂದ್ರೆ ದೇಹ, ಮನ ಅಂದ್ರೆ ಮನಸ್ಸು, ಧನ ಅಂದ್ರೆ ಸಂಪತ್ತು. ಈ ಮೂರನ್ನು ವಿನಿಯೋಗಿಸಿದ ಬೇರೆಲ್ಲ ಸಾಮಾನ್ಯವಾಗಿ ಹೇಳ್ತಾರೆ. ಅದು ನಿಜವಾಗಿ ಜನಜಾಗೃತಿ ವೇದಿಕೆಯಲ್ಲಿ ಇರುವವರೇ ತನು ಮನ ಧನದಿಂದ ಕೆಲಸ ಮಾಡುವವರು. ಯಾಕಂದ್ರೆ ನಿಮಗೆ ಏನು ನಾವು ಹಣದ ರೂಪದಲ್ಲಿ ನಾವು ಕೊಡುದಿಲ್ಲ, ನಿಮ್ಮ ಭಕ್ತಿ ನಿಮ್ಮ ಪ್ರೀತಿ dharmasthala ದ ಮೇಲೆ ಗೌರವದಿಂದ ನೀವು ಮಾಡ್ತೀರಿ. manjunatha swamy ಮೇಲೆ ಭಕ್ತಿಯಿಂದ ಮಾಡ್ತೀರಿ, ನನ್ನ ಮೇಲೆ ಪ್ರೀತಿಯಿಂದ ಮಾಡ್ತೀರಿ. ಹೀಗಾಗಿ ನಾನು ನಮ್ಮ ಸಂಸದ ಪರವಾಗಿ, ನಮ್ಮೆಲ್ಲರ ಪರವಾಗಿ ನಿಮ್ಗೆಲ್ಲರಿಗೂ ಶ್ರೀ manjunatha swamy ದೀರ್ಘಾಯುಷ, ಆಯುರಾರೋಗ್ಯ ಮತ್ತು ಕೀರ್ತಿ, ಈ ವಿಚಾರಕ್ಕೆ ಒಳ್ಳೆ ಕೀರ್ತಿ ಕೊಟ್ಟು ನಿಮ್ಮನ್ನು ಕಾಪಾಡಲಿ ಅಂತ ಹೇಳಿ ಪ್ರಾರ್ಥಿಸಿ, ಮತ್ತೊಮ್ಮೆ ಹೊಸ ಅಧ್ಯಕ್ಷರಿಗೆ ಇಲ್ಲಿಗೆ ಸ್ವಾಗತ ಮಾಡಿ, ಇಂದಿನ ಎಲ್ಲ ಅಧ್ಯಕ್ಷರು ವೇದಿಕೆಯಲ್ಲಿದ್ದಾರೆ, ಅವರಿಗೆಲ್ಲ ಗೌರವ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಜನಜಾಗೃತಿ ವೇದಿಕೆಯನ್ನು ನಮ್ಮ ವಿವೇಕ್ ಪಾಯಸ್ ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ವಿವೇಕ್ ಪಾಯಸ್ ಅವರು ಮಾತಿಗೆ ನಿಂತರೆ ಎಂತಹ ಕಲ್ಲು ಹೃದಯವಾದ ಕರಗುತ್ತದೆ ಅಂತ ಹೇಳ್ತಾರೆ.
ಹಾಗಾಗಿ ಅವರು ಮಾತಿನಿಂದ ಮತ್ತು ಪ್ರೀತಿಯಿಂದ ಈಗ ಶೌರ್ಯ ಅಂತ ಒಂದು ಹೊಸ ಕಾರ್ಯಕ್ರಮ ಮಾಡಿದ್ದಾರೆ. ಸಮಾಜವನ್ನು ತಿದ್ದುವಂತ ಕೆಲಸ, ಸಮಾಜದಲ್ಲಿ ಅಪಾಯಗಳು ಬಂದ, ಸಮಾಜಕ್ಕೆ ಸಮಸ್ಯೆಗಳು ಬಂದಾಗ ಸ್ಪರ್ಧಿಸಲಿಕ್ಕೆ ಅವರು ಕೂಡ ಶೌರ್ಯ ಕಾರ್ಯಕ್ರಮ ಅಂತಿದೆ. ನಾನು ಹೇಳ್ತೇನೆ, ಅವರು ಶೌರ್ಯ ಕಾರ್ಯಕ್ರಮಕ್ಕೆ ಅತ್ಯಂತ ಯೋಗ್ಯ ವ್ಯಕ್ತಿ ಯಾರಂತಂದ್ರೆ ಪಾಯಸರು ಅಂತ. ಅವರು ಎಲ್ಲ ರೀತಿಯಿಂದಲೂ ಕೂಡ ಕೆಲಸ ಮಾಡಿ, ಎಲ್ಲ ರೀತಿಯಿಂದ ಕೂಡ ತ್ಯಾಗ ಮಾಡಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಅವರಿಗೆ ವಿಶೇಷವಾಗಿ ಪಾಯಸರಿಗೆ ಅಭಿನಂದನೆ ಸಲ್ಲಿಸ್ತಾ, ಅನಿಲ್ ಈಗ ಹೊಸ ಅಧ್ಯಕ್ಷರಾಗಿ ಮಂಜುನಾಥರ ಬಳಿಕ ಇಡಿಯಾಗಿ ಅವರು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಅವರಿದ್ದಾರೆ. ಅವರು ಕೂಡ ಬಹಳ ಚೆನ್ನಾಗಿ ಶ್ರಮ ವಹಿಸಿ ಕೆಲಸ ಮಾಡ್ತಾರೆ. ಅವರು ಕೂಡ ದೇವರ ಆರೋಗ್ಯ ಇರಲಿ ಅಂತ ಪ್ರಾರ್ಥಿಸಿ, ನಮ್ಮ ಎಲ್ಲ ಕುಟುಂಬದ ಪರವಾಗಿ, ನನ್ನ ಶ್ರೀಮತಿಯರ ಪರವಾಗಿ, ಶ್ರದ್ಧಾನ ಪರವಾಗಿ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ, ಇನ್ನು ಮುಂದಿನ ದಿವಸಗಳಲ್ಲಿ ಇದು ಕಾರ್ಯಕ್ರಮ ಬೆಳಿಬೇಕು, ಬೆಳಿಬೇಕು ಮಾತ್ರ ಅಲ್ಲ, ಉಳಿಬೇಕು. ಬೆಳೆದ್ರಿಂದ ಕಾರ್ಯಕ್ರಮದ ಸಂಖ್ಯೆ ಎಷ್ಟು ಹೇಳ್ಬೋದು, ಇಷ್ಟು ನಾವು ಶಿಬಿರ ಮಾಡಿದ್ದೇವೆ, ಇಷ್ಟು ಜನರನ್ನು ಸೇರಿಸಿದ್ದೇವೆ ಅಂತ. ಆದರೆ ಅದಕ್ಕಿಂತ ಮುಖ್ಯವಾಗಿ ಆ ಬಿಟ್ಟವರನ್ನು ನಾವು ಮತ್ತೆ ಮದ್ಯಮುಕ್ತರನ್ನಾಗಿ ಮಾಡಿ ಮತ್ತೆ ಶಾಶ್ವತವಾಗಿ ಮದ್ಯಮುಕ್ತರಾಗುವಂತೆ ಮಾಡುವಂಥ ನಮ್ಮ ಕೆಲಸ ಅಂತ ಹೇಳಿ ಎಲ್ಲರಿಗೂ ಕೂಡ ಶ್ರೀ manjunatha swamy ಆಶೀರ್ವಾದ ಇರಲಿ. ನಿಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ನಿಮ್ಮ ವ್ಯವಹಾರ, ಸ್ವಂತ ಆರೋಗ್ಯ, ಸ್ವಂತ ಸಂಸಾರ ಒಳ್ಳೆಯದಾಗಲಿ ಅಂತ ಹೇಳಿ manjunatha swamy ಪ್ರಾರ್ಥಿಸಿ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತು.
ಜನಜಾಗೃತಿ ವೇದಿಕೆಯ ರಾಜ್ಯ ಮಟ್ಟದ ಸರ್ವ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.